Hi friends, welcome to Kundapura Henmakla Lifestyle.
Friends, Kundapura ಬದಿಯರಿಗೆಲ್ಲ ಅಣಬೆ ಅಂದ್ರೆ ಭಾರಿ ಖುಷಿ. ಈ ಮಳೆಗಾಲದ ಟೈಮಂಗೆಲ್ಲ ಬದಂಗು ಈಗ ಅಣಬಾಪು ಶುರು ಆತು. ಗುಡುಗು ಬಂದ್ರೆ ಕೂಡಲೇ ಅಥವಾ ಜೋರು ಮಳೆ ಬಪ್ಪದ ಟೈಮಿಗೆಲ್ಲ ಅಣಬೆ ಎಲ್ಲ ನಮ್ಗೆ ಸಿಗತ್ತೆ ತಿಂಬುಕೆ. ಹಾಗೆ ನಮ್ಮನೆ ಹತ್ರ ಇಲ್ಲ ನಾಗದೇವ್ರ ಬಾನ ಇತ್ತು, ಇಲ್ಲ ಅಣಬೆ ಇದ್ದಿತ್ತು ಅಂತೇಳಿ ಹೇಳಿ ಮನೆಯವ್ರು ಹೇಳಿರ. ಎಂತಕ್ಕಂದರೆ ಸ್ವಲ್ಪ ತಗೊಂಡು ಬಂದಿರ, ಅವ್ರು ಕಣ್ ತಪ್ಪಿಸಿ ಎಲ್ಲಾದರೂ ಉಳ್ದಿತ್ತು ಅಂತೇಳಿ ಹೇಳಿ ನಾವೀಗ ಹುಡ್ಕೋಕೆ ಬಂದಿತ್ತು. ಇಲ್ಲೇ ಕಾಣಿ ಇಲ್ಲೆಲ್ಲ ಹುಡುಕ್ತಿತ್ತು, ಈಗ ಸಿಕ್ಕತ್ತಂತೇಳಿ ಕಾಣಕ್ಕೆ ನಾವು. ಸೊ ಒಳ್ಳೆ ಟೇಸ್ಟ್ ಆತು ತಿಂಬುಕಿದು. ಹಾಂ ಕಾಣಿ ಇಲ್ಲೊಂದು, ಓ ಇದಲ್ಲ ಅನ್ಸುತ್ತಲ್ಲ ಅಣಬೆ ತಿಂಬುದು.
ಇದು ಕಾಟಣಬೆ ಥರ ಇತ್ತಪ್ಪ. ಹೌದು, ಇದು ಕಾಟಣಬೆ.
ಅದೇ ಮಾತ್ರ ಅಣಬೆ ನೀವೆಲ್ಲಾದರೂ ಹುಡ್ಕೋಕೆ ಅಥವಾ ಮನೆ ಹತ್ರ ಅಣಬೆ ಐತೆ ಅಂತೇಳಿ ಹೇಳ್ರೆ ಸರಿ ಕಣ್ಕಣಕ್ಕೆ ಮನೆಯವ್ರ ದಡ್ಡರ ಹತ್ರ ಕೇಣಕ್ಕೆ ಇದು ತಿಂಬುದು ಹೌದಾ ಅಲ್ದ ಅಂದೇಳಿ ಅವ್ರಿಗೆ ತೋರಿಸಿ ನೀವು ತಿನ್ಕೆ. ಎಂತಕ್ಕಂತ ಹೇಳ್ರೆ ವಿಷದ ಅಣಬೆ ತಿಂದು ಸತ್ತೋದರೆಲ್ಲ ಇದ್ರೆ ಅದಕ್ಕೋಸ್ಕರ. ಇದು ಚಂದ ಇತ್ತು ಕಾಂಬು ಕಾಣಿ, ಆದರೆ ಇದು ಅಣಬು ಒಳ್ಳೆ ಅಣಬಲ್ಲ. ನಾವಲ್ಲಿ ಹುಡ್ಕೋಕೆ ಹೋಯ್ತಲ್ಲ, ನಮ್ಗೆ ಒಂದು ಸಿಕ್ಕಲಿಲ್ಲ ಅಣಬು. ಆದ್ರೆ ಮನೆಯವ್ರ ಮೊದಲು ನಮ್ಕಿಂತ ಮೊದಲೇ ಹೋಗಿ ಅಂತ ತಕ ಬಂದಿರಲ್ಲ, ಆ ಅಣಬು ಇಷ್ಟು ಸಿಕ್ಕಿದ್ದಿತ್ತು ಕಾಣಿ, ಎಷ್ಟು ಚಂದ ಇತ್ತು ಅಂದೇಳಿ ಹೇಳಿ. ಇದಕ್ಕೆ ನಾವು ಕುಂದಾಪುರ ಕನ್ನಡದಂಗೆ ಅಥವಾ ನಂಬದಂಗೆಲ್ಲ ಇದಕ್ಕೆ ಹೆಗ್ಗಲಿ ಅಣಬು ಅಂದೇಳಿ ಕರೀತು ಕಾಣಿ. ಎಷ್ಟು ಚಂದ ಇತ್ತು, ಒಳ್ಳೆ ಕೊಡಿ ಕಾಣಂಗಿತ್ತು ಕಾಣಿ.
ಅದ್ರದ್ದು ಮೊಗ್ಗು ಸಹ ಇತ್ತು, ಅದನ್ನು ಸಹ ಇದು ಸುಕ್ಕ ಮಾಡು ಕಾಯ್ಕಂತ್ರ ಲೈಕ್ ಟೇಸ್ಟ್ ಆಗ್ತದೆ.
ಅದೇ ಪಲ್ಲಿ ಮಾಡ್ತಾರೆ ಮತ್ತು ತಾಳ್ಳು ಮಾಡ್ತಾರೆ, ಲೈಕ್ ಆತು. ಒಳ್ಳೆ ಚಿಕನ್ ಹಾಕು ಮಸಾಲೆ ಎಲ್ಲ ಹಾಕಿದ್ರೆ ಒಳ್ಳೇದಾತು.
ಹೌದು,
ಸೇಮ್ ಚಿಕನ್ ಸುಕ್ಕ ಮಾಡ್ದಂಗೆ ಆತು ಇಲ್ಲಿ ಕಾಣಿ, ಮೊಗ್ಗು ಹೆಂಗಿತ್ತು ಕಾಣಿ, ಒಳ್ಳೆ ಲಾಯ್ಕಿತ್ತು.
ಮತ್ತು ಇದನ್ನು ಕಣ್ಕಂಡು ತಿನ್ಕ, ಇದ್ರೊಳಗೆಲ್ಲ ಬಿಡ್ಸೋತಿ ಹುಳ ಎಲ್ಲ ಇರುತ್ತೆ.
ಹೌದಾ, ಉದ್ದ ಬೇರು ಕಾಣಂಗಿತ್ತಲ್ಲ, ಅದ್ರಾಗೆಲ್ಲ ಹುಳ ಇರತ್ತೆ, ಅದನ್ನ ಭಾಗ ಮಾಡಿ ಕಂಡು ಕಣ್ಕ. ಮತ್ತು ಮಣ್ಣೆಲ್ಲ ಇರುತ್ತೆ, ಅದನ್ನೆಲ್ಲ ಚಂದ ಕ್ಲೀನ್ ಮಾಡಿ ತೊಳ್ಕೊಂಡು ಅಡ್ಗೆ ಮಾಡ್ಕ.
ಮತ್ತು ನಿಮ್ಮನೆ ಸುಕ್ಕ ಪುಡಿ ಇದ್ದರೆ ಅದನ್ನ ಹಾಯ್ಕೊಂಡು ಬೇಕಾದ್ರೆ ನೀವು ಮಾಡ್ಲಕ್ಕ ಲೈಕ್ ಆತ್ ಟೇಸ್ಟ್ ಎಲ್ಲ.
ಇವತ್ತೀಗ ನಮ್ಮನೆಗೆ ಸುಕ್ಕ ಮಾಡ್ಕಂತೇಳಿ ಹೇಳಿ ಹಮ್ಸ್ಕೊಂಡಿತ್ತು ಕಾಣ್ಕೀಗ ಸುಕ್ಕ ಅತ್ತಂತಂದು ಕಾಣಿ. ಅಮ್ಮ ಒಳ್ಳೆ ಸುಕ್ಕ ರೆಡಿ ಮಾಡಿ ಆಯ್ತು. ನಾವು ವೀಡು ತೆಗಿಕಂದು ಹೋಪುದ್ರೊಳಗೆ ಅವಳು ಎಲ್ಲ ಐಟಮ್ ಎಲ್ಲ ಹಾಕಿ ಸುಕ್ಕ ರೆಡಿ ಮಾಡಿದಾಳೆ ಕಾಣಿ. ಒಳ್ಳೆ ಚಿಕನ್ ಕಾಣಂಗಿತ್ತು ಕಾಣಿ, ಸೂಪರ್ ಹತ್ತಿದ.
ಕಾಮತಿಗೆ ಅಷ್ಟಪ್ಪ ಇದ್ದಿತ್ತು, ಅದಿಷ್ಟ ಕಾಣೆ.
ಒಳ್ಳೆ ಉದ್ದಿನ ದೋಸೆ ಮಾಡಿ ಸುಕ್ಕ ಹಾಯ್ಕೊಂಡು ತಿನ್ನಕ್ಕೆ ಒಳ್ಳೇದಾತು ತಿಂಬುಕೆ. ಒಳ್ಳೆ ಎರಡು ದೋಸೆ ಜಾಸ್ತಿ ಸೇರುತ್ತೆ.
ಹೌದು, ಇದು ಮಳೆಗಾಲಕ್ಕೆಲ್ಲ ಒಳ್ಳೆ ರುಚಿ ರುಚಿಯಾದ ಅಡ್ಗೆ ಮಾಡ್ಕಂದ್ರೆ ಇಂಥದ್ದೇ ಅಣಬೆ ಎಲ್ಲ ತಗೊಂಬಂದು ಮಾಡ್ಕ, ಬೇಗ ಊಟನೂ ಸೇರುತ್ತೆ, ತಿಂಡಿಯೂ ಸೇರುತ್ತೆ.
ಮಳೆಗಾಲದಾಗ ಒಂದು ಸಲ ಆದರೂ ಈ ಹೆಗ್ಗಲಿ ಅಣಬು ಅಥವಾ ಮನೆ ಹತ್ರ ಹಿಂಗೆ ನ್ಯಾಚುರಲ್ ಆಗಿ ಸಿಕ್ಕತ್ತಲ್ಲ, ಆ ಅಣಬು ಟೇಸ್ಟ್ ಮಾಡಿ ಕಾಣ್ಕ ಒಳ್ಳೇದಾತು. ಮತ್ತು ಆರೋಗ್ಯಕ್ಕೂ ಒಳ್ಳೇದಿದ್ದು, ಜಾಸ್ತಿ ತಿಂದ್ರೆ ನಂಜು ಅಂತೇಳಿ ಹೇಳ್ತಾರೆ. ಈ ಸುಕ್ಕ ಮಾಡೋ ರೆಸಿಪಿ ವೀಡಿಯೋ ಬೇಕಾದ್ರೆ ಒಂದು ಕಮೆಂಟ್ ಹಾಕಿ, ಅದರ ರೆಸಿಪಿ ನಾವು ಮಾಡಿ ಹಾಕತ್ತೆ. ನಮ್ಮ ಇವತ್ತಿನ ಹೆಗ್ಗಲಿ ಅಣಬ ಸುಕ್ಕದ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.